ಭಾರತೀಯ ಸಂವಿಧಾನದ ತತ್ವಗಳು ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ, ಧರ್ಮ ನಿರಪೇಕ್ಷತೆ ಹಾಗೂ ಭ್ರಾತೃತ್ವ ಇವು ಕೇವಲ ಕಾನೂನುಬದ್ಧ ಅಂಶಗಳಷ್ಟಲ್ಲ, ಇವು ನಮ್ಮ ಪ್ರತಿದಿನದ ಬದುಕಿಗೆ ಮಾರ್ಗದರ್ಶಿಯಾಗಬೇಕು ಎಂಬ ಸಂದೇಶವನ್ನು ಹರಡುವ ಉದ್ದೇಶದಿಂದ ಪರ್ಯಾಯ ಕಾನೂನು ವೇದಿಕೆ ಬೆಂಗಳೂರು ಸಂಸ್ಥೆಯು ಸಂವಿಧಾನದ ಅರಿವು ಎಂಬ ಶೀರ್ಷಿಕೆಯಲ್ಲಿ ವಿಶೇಷ ಕಾರ್ಯಾಗಾರವನ್ನು ಚಿಕ್ಕಮಗಳೂರಿನಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಾಗಾರವು ಮೂರು ದಿನಗಳ ಕಾಲ ಬೇರೆ ಬೇರೆ ಭಾಗದಲ್ಲಿ ನಡೆಯಲಿದ್ದು, ಮೊದಲನೆಯ ದಿನ ಬೇಲೂರು ರಸ್ತೆಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆಯಿತು. ಪರ್ಯಾಯ ಕಾನೂನು ವೇದಿಕೆಯ ಪ್ರತಿನಿಧಿಯಾಗಿದ್ದ ಅಶ್ವಿನಿ ಬೋದ್ ಅವರು ಮಾತನಾಡಿ, ಸಂವಿಧಾನದ ಚಟುವಟಿಕೆಗಳು ಯುವ ಜನತೆಯಲ್ಲಿ ಸಾಮಾಜಿಕ ನ್ಯಾಯದ ಪ್ರಜ್ಞೆಯನ್ನ ಹೇಗೆ ಬೆಳೆಸಬಹುದು ಎಂಬ ಬಗ್ಗೆ ನುಡಿದರು. ಅವರು ಸಂವಿಧಾನವು ಕೇವಲ ಶಾಸನ ಪತ್ರವಲ್ಲ, ಅದು ಸಮಾಜದ ದಿಕ್ಕು ತೋರಿಸುವ ದೀಪ ಎಂದು ಅಭಿಪ್ರಾಯಪಟ್ಟರು.
ಆ, ಇವತ್ತು ಮತ್ತು ನಿನ್ನೆ ಆಚೆ ಮೊನ್ನೆ ಮೂರು ದಿನಗಳಿಂದ ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಬೇರೆ ಬೇರೆ ಆ, ತಾಲೂಕು ಮಟ್ಟದಲ್ಲಿ, ನಾವು ಶಾಲಾ ಮಟ್ಟದಲ್ಲಿ, ಕಾಲೇಜ್ ಮಟ್ಟಗಳಲ್ಲಿ ವಿದ್ಯಾರ್ಥಿಗಳಿಗೆ ಮತ್ತು ಗ್ರಾಮಸ್ಥರಿಗೆ ಸಂವಿಧಾನವನ್ನು ಮನೆ ಮನೆಗೆ ಮತ್ತು ಮನಸ್ಸಿಗೆ ತಗೊಂಡೋಗುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಬರೀ ಇದು ಮೂರು ದಿನದಷ್ಟೇ ಅಲ್ಲ, ಎರಡೂವರೆ ವರ್ಷಗಳಿಂದ ಮಾಡ್ತಾನೇ ಬರ್ತಿದ್ದೀವಿ. ಇನ್ನು ಮುಂದಕ್ಕೂ ಮಾಡಬೇಕು ಅನ್ನೋದು ನಮ್ಮ ಆಶಯ. ಯಾಕೆ ಸಂವಿಧಾನವನ್ನು ಜನರು ಅರ್ಥ ಮಾಡ್ಕೋಬೇಕು ಅನ್ನುವಂಥ ಪ್ರಶ್ನೆ ಬಂದಾಗ, ತುಂಬ ಮುಖ್ಯವಾಗಿ ನಾವು ಏನೇನೆಲ್ಲ ಜಾತಿಗೆ ಸಂಬಂಧಪಡ್ತೀವಿ, ಯಾವುದೋ ಒಂದು ಧರ್ಮಕ್ಕೆ ಸಂಬಂಧಪಡ್ತೀವಿ, ಯಾವುದೋ ಒಂದು ಸಮುದಾಯಗಳಿಗೆ ಸಂಬಂಧಪಟ್ರು ನಾವು ಮನುಷ್ಯರು, ಇಲ್ಲಿ ಬದುಕ್ತಾ ಇರುವಂತಹ ನಾಗರಿಕರು.
ಮೈಕ್ ಡೌನ್ ಮಾಡಿ, ನೀವು ಮಾತಾಡಿ.
ನನ್ನ ದೇಶ ಏನು, ನನ್ನ ದೇಶದ ಕಾನೂನು ಹೇಗಿದೆ ಮತ್ತು ನನ್ನ ದೇಶದಲ್ಲಿ ಯಾವ್ಯಾವ ಥರದೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ ಅಥವಾ ಮೌಲ್ಯಗಳಿದ್ದಾವೆ, ಸಂವಿಧಾನದ ಆಶಯಗಳಿದ್ದಾವೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ ಅಂತ ನನಗನ್ಸುತ್ತೆ.
ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ್ದ ವಿನೀತ್ ಅವರು ಮಾತನಾಡಿ, ಸಂವಿಧಾನದ ಆಶಯಗಳು ನಿಜವಾದ ಅರ್ಥದಲ್ಲಿ ಸದಾ ಜೀವಂತವಾಗಿರಬೇಕಾದರೆ ನಾವು ಪ್ರಜ್ಞಾವಂತ ನಾಗರಿಕರಾಗಿ ನಮ್ಮ ಜವಾಬ್ದಾರಿಗಳನ್ನು ನಿರ್ವಹಿಸಬೇಕು. ಇಂತಹ ಕಾರ್ಯಾಗಾರಗಳು ಯುವ ಮನಸ್ಸಿನಲ್ಲಿ ನೈತಿಕತೆ ಮತ್ತು ನ್ಯಾಯದ ಅರಿವು ಮೂಡಿಸುತ್ತವೆ. ಹಕ್ಕುಗಳನ್ನು ಪ್ರಯೋಗಿಸುವಂತೆ ಕರ್ತವ್ಯಗಳ ಪಾಲನೆಯು ಮಹತ್ವದ್ದಾಗಿದೆ ಎಂದರು.
ಪರ್ಯಾಯ ಕಾನೂನು ವೇದಿಕೆ ಅಂದರೆ A L F, alternate law firm ವತಿಯಿಂದ ಮೂರು ದಿನಗಳ ಕಾಲ ನಾವು ಈಗ ಚಿಕ್ಕಮಗಳೂರಲ್ಲಿ ಸಂವಿಧಾನದ ಅರಿವು ಕಾರ್ಯಕ್ರಮ ಮಾಡ್ತಿದ್ವಿ. ಸೊ ಅದರಲ್ಲಿ ನಾನು ಒಬ್ಬ ಸಂಪನ್ಮೂಲ ವ್ಯಕ್ತಿಯಾಗಿ ಕೆಲಸ ಮಾಡ್ತಿದ್ದೀನಿ. ಸೊ ಸಂವಿಧಾನ ಅನ್ನೋದು ಪ್ರತಿಯೊಬ್ಬರಿಗೂ ತಲುಪಬೇಕು, ಪ್ರತಿಯೊಂದು ಮಕ್ಕಳಿಗೂ ಗೊತ್ತಾಗಬೇಕು ಅನ್ನೋದು ಎ ಎಲ್ ಎಫಿನ ಉದ್ದೇಶ. ಯಾವಾಗಲೂ ಸಂವಿಧಾನ ಅಂದರೆ ಲಾಯರ್ಸ್ಗಳ ಕೈಯಲ್ಲಿ ಅಥವಾ ಇನ್ನೊಂದು ಯಾವುದೋ ವರ್ಗದ ಕೈಯಲ್ಲಿ ಇರುತ್ತೆ. ಅದು ಪ್ರತಿಯೊಬ್ಬರಿಗೂ ಅರ್ಥ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಎ ಎಲ್ ಎಫ್ ಅನ್ನೋ ಸಂಸ್ಥೆನೂ ಸಹ ಇರೋದು. ಆ ನಿಟ್ಟಿನಲ್ಲಿ ಚಿಕ್ಕಮಗಳೂರಿನಲ್ಲಿ ಬೇರೆ ಬೇರೆ ಕಡೆ, ಬೇರೆ ಬೇರೆ ಹಳ್ಳಿಗಳಲ್ಲಿ, ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಸಂವಿಧಾನದ ಅರಿವು ಕಾರ್ಯಕ್ರಮ ನಿರಂತರವಾಗಿ ಮಾಡ್ತದೆ. ಈ ಒಂದು ವರ್ಷದಿಂದ ನಾನು ಎ ಎಲ್ ಎಫ್ ಸಂಸ್ಥೆ ಜೊತೆ ಕೆಲಸ ಮಾಡ್ತೀನಿ.
ಪರ್ಯಾಯ ಕಾನೂನು ವೇದಿಕೆಯ ಚಿಕ್ಕಮಗಳೂರು ವಿಭಾಗದ ಸಂಯೋಜಕರಾದ ಕೃಷ್ಣಮೂರ್ತಿಯವರು ಮಾತನಾಡಿ, ಈ ಕಾರ್ಯಾಗಾರವು ಸಂವಿಧಾನ ಅರ್ಥೈಸುವುದರ ಜೊತೆಗೆ ಅದನ್ನ ಬದುಕಿನ ಭಾಗವಾಗಿಸಿಕೊಳ್ಳುವ ಪ್ರೇರಣೆಯನ್ನ ನೀಡಿತು ಎಂದರು.
ಪರ್ಯಾಯ ಕಾನೂನು ವೇದಿಕೆ ವತಿಯಿಂದ ಮತ್ತು ಸಂವಿಧಾನ ಸಂರಕ್ಷಣಾ ವೇದಿಕೆ ವತಿಯಿಂದ ಪ- ಸಂವಿಧಾನ ಅರಿವು ಕಾರ್ಯಕ್ರಮ ಮಾಡ್ತಾಯಿದ್ವಿ ಮತ್ತು ಜೊತೆಗೆ ಕಾನೂನು ಅರಿವು ಕಾರ್ಯಕ್ರಮವನ್ನು ಕೂಡ ಮಾಡ್ತಾಯಿದ್ವಿ. ಪರ್ಯಾಯ ಕಾನೂನು ವೇದಿಕೆ ಒಂದು ದೃಷ್ಟಿಕೋನ ಇಟ್ಕೊಂಡಿದೆ. ಅಂದರೆ ಬಡವರಿಗೆ, ನೊಂದವರಿಗೆ, ಅಸಹಾಯಕರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು, ಕಾನೂನಾತ್ಮಕ ನ್ಯಾಯ ಕೊಡಿಸ್ಬೇಕು ಅನ್ನೋ ಒಂದು ದೃಷ್ಟಿಕೋನ ಇಟ್ಕೊಂಡು ಕೆಲಸ ಮಾಡ್ತಾ ಇರೋದು.
ನಮಸ್ಕಾರ. ನಾನಿಲ್ಲಿ ಆ, ಈ ಕಾರ್ಯಕ್ರಮದಿಂದ ನನಗೆ ಏನೇನು ತಿಳ್ಕೊಂಡೆ ಅಂದರೆ, ನಾನು ಒಂದನೇ ಕ್ಲಾಸಿಂದ ಇದುವರೆಗೂ ಓದಿರುವಂತಹ ವಿದ್ಯೆಯಲ್ಲಿ ಕೆಲವು ಎಕ್ಸಾಮಿಗೆ ಬರೋವು ಕೆಲವು ಇರ್ ಬರ್ದಿದ್ದಿತ್ತು. ಅವೆಲ್ಲ ಓದಿ ನಾನು ಸುಮ್ಮನೆ ವ್ಯರ್ಥ ಅನ್ಕೊಂತಿದ್ದೆ. ಇವಾಗ ನಾನು ಚರ್ಚೆ ಮಾಡಿರೋದ್ರಲ್ಲಿ ಅದೆಲ್ಲ ನೆನೆಸ್ಕೊಂಡು ನಮ್ಮ ಅಕ್ಕ ಅಣ್ಣವ್ರ ಜೊತೆ ನಾನು ಮಾತಾಡ್ಸ್ತೀನೋ ಇಲ್ಲೋ ಅಂತ ಗೊತ್ತಿರಲಿಲ್ಲ. ಬಟ್ ಇವಾಗ ನಮ್ಮ ಅಕ್ಕ ಅಣ್ಣವ್ರ ಜೊತೆ ಮಾತಾಡಿಸಿ ಅವರು ಅವರ ಒಡನಾಟದ ಚರ್ಚೆಯಲ್ಲಿ ನಾವು ಭಾಗವಹಿಸಿ ಹಲವಾರು ಗೊತ್ತಿಲ್ಲದಂತಹ ವಿಷಯಗಳನ್ನು ತಿಳಿದುಕೊಂಡಿದ್ದೀನಿ. ನಾನು ತಿಳ್ಕೊಂಡಿರೋದಲ್ಲದೆ ಎಲ್ಲ ವಿದ್ಯಾರ್ಥಿಗಳು ಕೂಡ ತಿಳ್ಕೊಂಡಿದ್ದಾರೆ. ಇದಕ್ಕೆ ಆ, ನಮಗೆ ಅನುವು ಮಾಡಿಕೊಟ್ಟಂತಹ ನಮ್ಮ ಸರ್ರಿಗೆ ಮತ್ತೆ ಮಿಸ್ಸಿಗೆ ಧನ್ಯವಾದಗಳು ಅಂತ ಧನ್ಯವಾದಗಳು ಅಂತ.
ಎನ್ ಸಿ ಸಿ ಕ್ಯಾಂಪಲ್ಲಿದ್ದೆ. ಬಟ್ ಎನ್ ಸಿ ಸಿ ಕ್ಯಾಂಪಲ್ಲಿದ್ರೂ ನನಗೆ ಇಷ್ಟೊಂದು ಸ್ಯಾಟಿಸ್ಫೈ ಆಗಿ ಯಾವತ್ತೂ ಇದೆಲ್ಲ ಇರಲಿಲ್ಲ. ನಾನು ಎನ್ವಿರಾನ್ಮೆಂಟಲ್ ಎಸ್ಸೆ ಕೂಡ ಬರೆಯೋಕೆ ಹೋಗ್ತಿದ್ದೆ. ಬಟ್ ಅದರಲ್ಲಿ ಆಲ್ಮೋಸ್ಟ್ ಪ್ರಿಕಾಷನ್ಸ್ ಮತ್ತು ಡಿಸ್ಅಡ್ವಾಂಟೇಜಸ್ನ ಕೇಳ್ತಿದ್ರು. ಇವಾಗ ಚರ್ಚೆ ಮಾಡಿದ್ದಕ್ಕೆ ಅದ್ರ ಬಗ್ಗೆ ಅಡ್ವಾಂಟೇಜಸ್ ಕೂಡ ಸಿಕ್ತು. ಕಾನ್ಸ್ಟಿಟ್ಯೂಷನ್ ಬಗ್ಗೆನೂ ತಿಳ್ಕೊಂಡೆ. ನಾನು ಸೈನ್ಸ್ ಸ್ಟೂಡೆಂಟ್ಸ್ ಆಗಿದ್ದರಿಂದ ನನಗೆ ಕಾನ್ಸ್ಟಿಟ್ಯೂಷನ್ಸ್ ಬಗ್ಗೆ ಏನು ಗೊತ್ತಿರಲಿಲ್ಲ. ಆಲ್ಮೋಸ್ಟ್ ಇವಾಗ ತಿಳ್ಕೊಂಡಿದ್ದಕ್ಕೆ ಹೆಲ್ಪ್ಫುಲ್ ಆಗಿತ್ತು. Thank.
ಈ ಕಾರ್ಯಾಗಾರದಲ್ಲಿ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಜೊತೆಯಾಗಿ ಭಾಗವಹಿಸಿದ್ದರು.